ಇದೆ ಇದ್ರ ಬಗ್ಗೆ ಏನು ಕ್ರಮ ಆಗಿದೆ ಈಗ ಒಂದೇನಂತ ಹೇಳಿದ್ರೆ ಆತಂಕ ಯಾರು ಕೂಡ ಪಡಬೇಕಾಗಿಲ್ಲ ಒಂದು ಎರಡನೇದು ನಾವು ಮೊನ್ನೆ ಸಭೆ ಮಾಡಿ ನಿನ್ನೆನೂ ಕೂಡ ನಮ್ಮ ತಾಂತ್ರಿಕ ಸಲಹಾ ಸಮಿತಿ ಏನಿದೆ ಡಾಕ್ಟರ್ ರವಿ ಅವರ ನೇತೃತ್ವದಲ್ಲಿ ಅವರು ನಿನ್ನೆನೇ ಸಭೆ ಮಾಡಿದ್ದಾರೆ ಸಭೆ ಮಾಡಿ ಏನೇನು ನಾವು ಯಾವ ಕ್ರಮಗಳು ತಗೊಳ್ಬೇಕು ಅಂತ ಕೂಡ ನಮ್ಮ ಅಧಿಕಾರಿಗಳು ಮತ್ತು ಎಲ್ಲ ಎಕ್ಸ್ಪರ್ಟ್ ಜೊತೆ ಚರ್ಚೆ ಮಾಡಿದ್ದಾರೆ ಮತ್ತು ಕೇಂದ್ರ ಸರ್ಕಾರದ ಚರ್ಚೆ ಮಾಡಿ ಈಗ ಕೆಲವು ಅಡ್ವೈಸರಿಗಳನ್ನ ಸಲಹೆಗಳನ್ನ ಈಗ ನಮ್ಮ ಜನರಿಗೆ ನೀಡ್ತಾ ಇದ್ದೀವಿ ಒಂದು ಅರವತ್ತು ವರ್ಷಕ್ಕಿಂತ ಹೆಚ್ಚಿರೋರು ಮತ್ತು ಯಾರಿಗಾದರೂ ಬೇರೆ ಬೇರೆ ಈ ಹೃದಯ ಮತ್ತು ಕಿಡ್ನಿ ಈ ತರ ಕೋಮಾರ್ಬಿಟ್ರೀಸ್ ಇರ್ತಕ್ಕಂಥ ಜನರಿಗೆ ಮತ್ತು ಕಫ ಮತ್ತು ಜ್ವರ ಕೆಮ್ಮು ಇಂಥ ಇರ್ತಕ್ಕಂಥವ್ರು ಎಲ್ಲರೂ ಕೂಡ ಕಡ್ಡಾಯ ಮಾಸ್ಕನ್ನು ಹಾಕೋಬೇಕು ಅಂತ ಕೂಡ ಒಂದು ಸಾರ್ವಜನಿಕವಾಗಿ ಎಲ್ರಿಗೂ ಹೇಳ್ತಾ ಇದ್ದೀವಿ ಆಮೇಲೆ ನಮ್ಮ ಎಲ್ಲ ಆಸ್ಪತ್ರೆಗಳಲ್ಲಿ ಮತ್ತು ಆರೋಗ್ಯ ಕೇಂದ್ರಗಳಲ್ಲಿ ಸಜ್ಜಾಗಿರೋದಕ್ಕೂ ಕೂಡ ಹೇಳಿದ್ದೀವಿ ಹಾಗೆಯೇ ಇನ್ನೂ ಈ ಬಾರ್ಡರ್ ಜಿಲ್ಲೆಗಳೇನಿದೆ ಇಲ್ಲಿ ಹೆಚ್ಚಿನ ನಿಗ್ರಹ ಇನ್ನೂ ಹೆಚ್ಚಾಗಿರಬೇಕು ಕೊಡಗು ಮತ್ತು ಮಂಗಳೂರು ಮತ್ತು ಚಾಮರಾಜನಗರ ಇಲ್ಲಿ ಏಕೆಂದರೆ ಕೇರಳ ಬಾರ್ಡ್ರು ಇರುವಂಥದ್ದು ಇರುವಂಥ ಜಿಲ್ಲೆಗಳು ಸೊ ಹೆಚ್ಚು ನಿಗಾವನ್ನು ವಹಿಸಬೇಕು ಅಂತಲೂ ಕೂಡ ಹೇಳಿದ್ದೀವಿ ಆದ್ದರಿಂದ ಮತ್ತು ಹೆಚ್ಚು ಟೆಸ್ಟ್ಗಳನ್ನು ಮಾಡಿಸೋದಕ್ಕೆ ನಾವು ಈಗ ಆದೇಶ ಮಾಡ್ತಾ ಇದ್ದೀವಿ ಯಾರ್ಯಾರಿಗೆ ಈ ಇನ್ಫ್ಲೂಯೆನ್ಸಾ ಇರ್ತಕ್ಕಂಥ ಕಾಯಿಲೆಗಳು ಅಥವಾ ಯಾರಿಗೆ ಈ ಸಾರಿ ಅಂತ ಹೇಳ್ಬೋದು ಅಂದರೆ ರೆಸ್ಪಿರೇಟ್ರಿ ಇನ್ಫೆಕ್ಷನ್ಸ್ ಇರ್ತಕ್ಕಂಥವ್ರಿಗೆ ಅವರಿಗೆ ಕಡ್ಡಾಯವಾಗಿ ಕೋವಿಡ್ ಟೆಸ್ಟನ್ನು ಮಾಡುವಂಥದ್ದು ಕೂಡ ಹೇಳಿದ್ದೀವಿ ಆವಾಗ ನಮ್ಗೆ ಗೊತ್ತಾಗ್ತದೆ ಇನ್ಫೆಕ್ಷನ್ ಹೆಚ್ಚಾಗ್ತದೆ ಅಂತ ಅದನಂತರ ಮುಂದೆ ಏನು ಮಾಡೋದು ತೀರ್ಮಾನ ಮಾಡಿ ಈಗ ಆ ಹಂತದಲ್ಲಿ ಗಡಿ ಗಡಿಯಲ್ಲೂ ಕೂಡ ಹೆಚ್ಚು ನಿಗಾ ವಹಿಸಿ ಅಂತ ಹೇಳಿದೀವಿ ಮತ್ತು ಟೆಸ್ಟ್ ಟೆಸ್ಟಿಗೆ ಟೆಸ್ಟ್ ಹೆಚ್ಚು ಮಾಡ್ತೀವಿ ಯಾರ್ಯಾರ ಮೇಲೆ ಸಂಶಯ ಇದೆ ಅಥವಾ ಯಾರ್ಯಾರಿಗೆ ಸಿಂಪ್ಟಮ್ಸ್ ಇರ್ತದೆ ಅವರೆಲ್ಲರೂ ಕೂಡ ಟೆಸ್ಟ್ ಮಾಡ್ಕೊಳ್ಳೋದು ಕೇಳ್ತಾ ಇದ್ದೀವಿ ಎರಡು ಮೂರು ದಿವಸ ಗೊತ್ತಾಗ್ತದೆ ಏನಾದರೂ ಇನ್ಫೆಕ್ಷನ್ ಹೆಚ್ಚಾಗ್ತಾ ಇದೆಯಾ ಇಲ್ವಾ ನಾವು ಕೋವಿಡ್ ಟೆಸ್ಟ್ ಜಾಸ್ತಿ ಮಾಡಿದಾಗ ಹೆಚ್ಚು ಜನ ಪಾಸಿಟಿವ್ ಬರಕ್ ಶುರು ಆದರೆ ಅವಾಗ ನಾವು ಮುಂದೆ ಏನು ಕ್ರಮ ತೊಗೊಳ್ಬೇಕು ಮುಂದೆ ನಾವು ತೀರ್ಮಾನ ಮಾಡಬೇಕು ಈಗಲೇ ನಾವು ಎಲ್ಲ ನಿಷೇಧ ಮಾಡೋದು ಅಥವಾ ಏನು ಅವಶ್ಯಕತೆ ಯಾರು ಸ್ಟಾಪ್ ಮಾಡಕ್ ಹೋಗಲ್ಲ ಯಾಕಂತ ಹೇಳಿದ್ರೆ ಆ ಪರಿಸ್ಥಿತಿ ಏನಿಲ್ಲ ಜನ ಓಡಾಡಬಾರ್ದು ಜನ ಸೇರಬಾರ್ದು ಅದೆಲ್ಲ ಆ ಥರ ಏನಿಲ್ಲ ಈಗ ಸಹಜ ಸ್ಥಿತಿಯಲ್ಲೇ ಇದೆ ಅದಕ್ಕೆ ಅದನ್ನು ನಾವು ಯೂಸ್ ಅದನ್ನು ಮಾನಿಟ್ರ್ ಮಾಡ್ತೀವಿ ಅದು ನೋಡ್ತಾ ಬೇರೆ ಥರ ಏನಾದರೂ ಒಂದು ನಮಗೆ ಮಾಹಿತಿಗಳು ಬಂದರೆ ತದನಂತರ ಏನು ಮಾಡಬೇಕು ಅಂತ ಹೇಳ್ತೀವಿ ಈಗಲೇ ನಾವು ಎಲ್ಲವನ್ನು ಕೂಡ ನಿಲ್ಲಿಸಬೇಕು ಸೇರಬಾರ್ದು ಅದೆಲ್ಲ ಏನಿಲ್ಲ ಯಾರಿಗೆ ಅರವತ್ತು ವರ್ಷಕ್ಕಿಂತ ಹೆಚ್ಚಿರೋರು ಅವರು ಮಾಸ್ಕ್ಗಳ್ ಹಾಕೊಂಡ್ರೆ ಒಳ್ಳೆಯದು ಯಾರಿಗೆ ಸ್ವಲ್ಪ ಕೆಣ್ಣು ನೆಗಡಿ ಅಥವಾ ಉಸಿರಾಟದ ತೊಂದರೆ ಅಂಥವ್ರಿಗೆಲ್ಲರೂ ಕೂಡ ಮಾಸ್ಕ್ ಹಾಕೊಳ್ಳಿ ಅಂತ ಅವರು ಕಡ್ಡಾಯ ಮಾಡ್ತೀವಿ ಮತ್ತು ಯಾರಿಗೆ ನಮ್ಮ ಡಾಕ್ಟರ್ ಹೇಳಿದಾಗೆ ನಮ್ಮಂಥರು ಹೇಳಿದಾಗೆ ಕೋ ಮಾರ್ಬಿಡಿಟೀಸ್ ಇರ್ತದೆ ಅವ್ರಿಗೆ ಹಾರ್ಟ್ ಪ್ರಾಬ್ಲಮ್ಸು ಕಿಡ್ನಿ ಪ್ರಾಬ್ಲಮ್ ಈ ಥರ ಎಲ್ಲ ಇರ್ತದೆ ಅವರು ಕೂಡ ಮಾಸ್ಕ್ ಹಾಕೊಂಡ್ರೆ ಒಳ್ಳೇದ ಯಾಕಂದರೆ ಅವರು ಈ ಇಮ್ಯುನಿಟಿ ಕಮ್ಮಿ ಇರ್ತದೆ ಸೊ ಅವ್ರಿಗೆ ಇನ್ಫೆಕ್ಷನ್ ಆಗಬಾರ್ದು ಸೊ ಅಂಥವ್ರಿಗೂ ಕೂಡ ನಾವು ಈ ಮಾಸ್ಕನ್ನು ಹಾಕೋದಕ್ಕೆ ಈಗ ಅಡ್ವೈಸ್ ಇವತ್ತು ಇಶ್ಯೂ ಮಾಡ್ತಾರೆ ಅವರ ರಾಜ್ಯ ಸರ್ಕಾರಗಳಿಗೆ ಯಾವ ಮುನ್ನೆಚ್ಚರಿಕೆ ಕೊಡ್ತೀರ ಸರ್ ಇದೆ ಹೇಳಿದ್ನಲ್ಲ ಮತ್ತು ಎಲ್ಲ ಆಸ್ಪತ್ರೆಗಳಲ್ಲಿ ಜಿಲ್ಲಾ ನಮ್ಮ ಅಧಿಕಾರಿಗಳು ಎಲ್ಲ ಮಾಕ್ ಡ್ರಿಲ್ ಮಾಡಿದ್ದಾರೆ ಈಗ ನಮ್ಮ ಕೊಡಗಿನಲ್ಲೂ ಕೂಡ ಎಲ್ಲ ಎಷ್ಟೇ ಅದಕ್ಕೆ ಎಷ್ಟು ಅಗತ್ಯ ಇರುವಂಥ ಬೆಡ್ಗಳು ವೆಂಟಿಲೇಟರ್ಸು ಆಕ್ಸಿಜನ್ ಎಲ್ಲ ಸರಿಯಾಗಿದೆಯಾ ಇಲ್ವಾ ಮತ್ತು ಏನು ಮಾಸ್ಕ್ಗಳು ಪಿ ಪಿ ಕಿಟ್ಸು ಎಷ್ಟು ಬೇಕಾಗ್ಬೋದು ಇದೆಲ್ಲ ಎಮರ್ಜೆನ್ಸಿಗೆ ಏನು ಬೇಕು ಅಂತ ಈಗ ಸದ್ಯಕ್ಕೆ ಇಟ್ಕೊಂಡಿರ್ತಾರೆ ಅದಕ್ಕೋಸ್ಕರ ಆ ಒಂದು ತಯಾರಿಕೆಯನ್ನು ನಮ್ಮ ಎಲ್ಲ ಎಲ್ಲ ಆರೋಗ್ಯ ಕೇಂದ್ರಗಳಲ್ಲಿ ಜಿಲ್ಲಾ ಆಸ್ಪತ್ರೆಗಳಲ್ಲಿ ಎಲ್ಲ ಮಾಡಕ್ಕೆ ಹೇಳಿದೆ ತಾಲೂಕು ಆಸ್ಪತ್ರೆಗಳು ಮಾಡೋಕೆ ಹೇಳಿದ್ವಿ ಸರ್ ಅದು ತನಿಖೆ ನಡೀತಾ ಇದೆ ಇನ್ವೆಸ್ಟಿಗೇಷನ್ ಆಗ್ತಾ ಉಂಟು ಸುಮಾರು ಜನ ಅರೆಸ್ಟ್ ಮಾಡಿದ್ದೀವಿ ಆಮೇಲೆ ಮುಂದೆನೂ ಕೂಡ ಈಗ ಬೇರೆ ಬೇರೆ ಕ್ರಮಗಳು ತೊಗೊಳೋದಕ್ಕೂ ಕೂಡ ನಾವು ಹೇಳಿದ್ದೀವಿ ಕಾನೂನುಗಳು ಏನು ಬದಲಾವಣೆ ತರದಕ್ಕೆ ಅದು ಕೂಡ ಈಗ ನಾವು ಚರ್ಚೆ ಮಾಡ್ತಾಯಿದ್ದೀವಿ ಸೊ ಇದೆಲ್ಲ ಪ್ರೋಗ್ರೆಸ್ಸಲ್ಲಿದೆ ಮತ್ತು ಇದರ ಬಗ್ಗೆ ಸ್ಪಷ್ಟ ಕ್ರಮಗಳು ಕೂಡ ನಮ್ಮ ಇಲಾಖೆ ಅಧಿಕಾರಿಗಳು ಹೋಗ್ತಾ ಇದ್ದಾರೆ ಮೊನ್ನೆ ಹೊಸಪೋಟೆಯಲ್ಲೂ ಕೂಡ ನಮ್ಮ ಅಧಿಕಾರಿಗಳು ಹೋಗಿ ಅಲ್ಲಿ ಒಂದು ಆಸ್ಪತ್ರೆ ಮೇಲೆ ಅಲ್ಲಿ ಸಂಶಯ ಬಂದ ನಂತರ ಅವ್ರನ್ನ ಕ್ರಮ ತಗೊಂಡಿದ್ದಾರೆ ಅರೆಸ್ಟ್ ಮಾಡಿದ್ದಾರೆ ಮತ್ತು ಅಲ್ಲೂ ಕೂಡ ಭ್ರೂಣ ಆಸ್ತಿ ಆಗ್ತಕ್ಕಂಥದ್ದು ಮಾಹಿತಿನೆಲ್ಲ ಕೂಡ ಸಿಕ್ಕಿದೆ ಅವ್ರಿಗೆ ಈ ಥರ ಎಲ್ಲ ಕಡೆ ತಪಾಸಣೆ ಮಾಡಿಸ್ಬೇಕಂಥದ್ದು ಕೂಡ ನಾವು ಕಟ್ ಕಟ್ಟಿಟ್ಟಿನ ಕ್ರಮ ತಗೊಳ್ಳೋದಕ್ಕೆ ನಮ್ಮ ಯಾರು ಸರ್ವೆಲೆನ್ಸ್ ಆಫೀಸರ್ಸ್ ಇರ್ತಾರೆ ಮತ್ತು ಜಿಲ್ಲಾ ಆಫೀಸರ್ಸು ಎಲ್ಲೂ ಕೂಡ ಮಾಡಿಕೊಂಡಿದೆ ಕ್ಲಿನಿಕ್ ಹಾಂ ನಕಲಿ ಕ್ಲಿನಿಕ್ಕು ನಕಲಿ ಡಾಕ್ಟರ್ಸ್ಗಳದು ಅದ್ರ ಬಗ್ಗೆ ಕೂಡ ಕ್ರಮ ತಗೊಳ್ಳೋದಕ್ಕೆ ಹೇಳಿದ್ದೀವಿ ಮತ್ತು ಈಗ ಐಡೆಂಟಿಫೈ ಮಾಡಿದ್ದಾರೆ ಅವ್ರ ಮೇಲೆ ಯಾವುದೇ ಅವರು ಈ ಒಂದು ವೈದ್ಯದ ಒಂದು ವೈದ್ಯಕೀಯ ಚಟುವಟಿಕೆ ಅಂತ ಇದೆ ಅದಕ್ಕೆ ನಾವು ಸ್ಮೋಕ್ ಬಾಂಬ್ ವಿಚಾರ ಸಂಸತ್ತಲ್ಲಿ ಸ್ಮೋಕ್ ಬಾಂಬ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಲೇಹರ್ ಸಿಂಗ್ ಅವರೊಂದು ಆರೋಪ ಮಾಡಿದ್ದಾರೆ ಇದು ಪ್ರತಾಪ್ ಸಿಂಹ ಅವರ ವಿರುದ್ಧ ಮಾಡಿದ ಷಡ್ಯಂತ್ರ ಅವರ ಮಗನ ಸಿದ್ದರಾಮಯ್ಯ ಅವ್ರ ಮಗನ ಗೆಲ್ಲಿಸೋದಕ್ಕೋಸ್ಕರ ಈ ತರ ಷಡ್ಯಂತ್ರ ಮಾಡಿದ್ದಾರೆ ಅಂತ ಲೇಹರ್ ಸಿಂಗ್ ಅವರು ಸ್ವಲ್ಪ ಜವಾಬ್ದಾರಿತವಾಗಿ ಮಾತಾಡಬೇಕು ಅಥವಾ ಈ ತರ ರಾಜ್ಯಸಭೆಗೆ ನಾವು ಕಳಿಸಿರೋದು ಈ ತರ ಹುಚ್ಚುಚ್ಚಾಗಿ ಮಾತಾಡಬೇಕಲ್ಲ ಮತ್ತು ಪ್ರತಾಪ್ ಸಿಂಹ ಅವರು ಈಗ ಪ್ರತಾಪ್ ಸಿಂಹ ಜಾಗದಲ್ಲಿ ಯಾರಾದರೂ ಕಾಂಗ್ರೆಸ್ ಎಂ ಪಿ ಇದ್ದಿದ್ದರೆ ಇವ್ರು ಬಿ ಜೆ ಪಿಯವ್ರು ಏನು ಮಾಡ್ತಾಯಿದ್ರು ಅದಕ್ಕೆ ಅವ್ರನ್ನ ಉಚ್ಚಾಟನೆ ಮಾಡಿರೋರು ಅಥವಾ ಪಾರ್ಲಿಮೆಂಟ್ಗೆ ಅವ್ರನ್ನ ತನಿಖೆ ಪೂರ್ತ ತನಿಖೆ ಎಲ್ಲ ಮಾಡಿಸಿ ಅವ್ರ ಮೇಲೆ ಕ್ರಮ ತೊಗೊಳ್ಳೋದಕ್ಕರೆ ಮಾಡಿಬಿಟ್ಟಿದ್ರು ಇಡೀ ದೇಶಾದ್ಯಂತ ಎಲ್ಲ ಎಲ್ಲ ಪ್ರತಿಭಟನೆ ಮಾಡಿಬಿಟ್ಟಿರೋರು ಬಿ ಜೆ ಪಿ ಎಂ ಪಿ ಆಗಿರೋದ್ರಿಂದ ಇವತ್ತು ಅವ್ನಿಗೆ ರಕ್ಷಣೆ ಮಾಡೋದಕ್ಕೆ ಬಿ ಜೆ ಪಿ ನಿಂತ್ಬಿಟ್ಟಿದೆ ತಪ್ಪಿ ಆಗಿದೆ ಅಲ್ಲಿ ಹುಡುಕ್ಬೇಕು ತಾನೆ ಮತ್ತು ಇವರಿಂದ ಪ್ರತಾಪ್ ಸಿಂಹ ಅವರ ಎಷ್ಟು ಪ್ರತಾಪ್ ಸಿಂಹನೇ ಏನೇನು ಮಾತಾಡಿದ್ರು ನೀವೇ ಯೋಚನೆ ಮಾಡಿರಿ ಈ ಥರ ಯಾರಾದ್ರೂ ಬಿ ಜೆ ಪಿ ಎಂ ಪಿ ಅವರ ಹೆಸರಲ್ಲಿ ಯಾರಾದರೂ ಒಳಗಡೆ ಸಾರಿ ಕಾಂಗ್ರೆಸ್ ಹೆಸರಲ್ಲಿ ಕಾಂಗ್ರೆಸ್ ಎಂ ಪಿ ಒಂದು ಶಿಫಾರಸ್ನಿಗೆ ಯಾರಾದರೂ ಒಳಗೆ ಹೋಗಿದ್ದಿದ್ರೆ ಇದೇ ಪ್ರತಾಪ್ ಸಿಂಹ ಏನು ಮಾತಾಡಿದ್ರು ಅದನ್ನೇ ಪ್ರತಾಪ್ ಸಿಂಹ ಮೇಲೆ ಈಗ ಉಪಯೋಗ ಮಾಡಬೇಕಾಗುತ್ತೆ ಅಲ್ವಾ ಅದಕ್ಕೋಸ್ಕರ ಇದು ಗಂಭೀರವಾದಂಥ ವಿಚಾರ ಇದನ್ನು ಸರಿಯಾದ ತನಿಖೆ ಆಗಬೇಕು ಪ್ರತಾಪ್ ಸಿಂಹ ಮೇಲೆ ಕ್ರಮ ತೊಗೊಳ್ಬೇಕಾಗ್ತದೆ ಇಷ್ಟೊತ್ತಿಗೆ ಇವರು ಪ್ರತಾಪ್ ಸಿಂಹನ ರಕ್ಷಣೆ ಮಾಡಿಕೊಟ್ಟಿದರೆ ಅದರಿಂದ ಇದು ಸರಿಯಲ್ಲ ಇದು ಮತ್ತು ಲಯರ್ ಸಿಂಗ್ ಅವ್ರ ಹೇಳಿಕೆಗೆ ಮತ್ತು ಸಿ ಟಿ ರವಿ ಇವರೆಲ್ಲ ಕೂಡ ಬರೀ ತರನೇ ಹೇಳಿಕೆಗಳು ಕೊಟ್ಟಿಕೊಂಡೇ ರಾಜಕಾರಣ ಮಾಡ್ತಾರೆ ಇದು ಸರಿಯಲ್ಲ ಈಗ ಪ್ರಧಾನಮಂತ್ರಿ ಗಂಭೀರ ಅಂತ ಹೇಳ್ತಾ ಇದ್ದಾರೆ ಗಂಭೀರ ಅಂತ ಹೇಳಿದ ಮೇಲೆ ಯಾಕೆ ಕ್ರಮ ಕೊಡ್ತಾ ಇಲ್ಲ ಯಾಕೆ ಪ್ರತಾಪ್ ಸಿಂಗ್ ಮೇಲೆ ಸುಮ್ಮನೆ ಇದ್ದಾರೆ ಯಾರನ್ನೆಲ್ಲ ಸಸ್ಪೆಂಡ್ ಮಾಡಿದರೆ ಹನ್ನೆರಡು ಜನ ಇವತ್ತು ಎಷ್ಟೋ ಜನ ನಮ್ಮ ಹೌಸಿಂದ ಸಸ್ಪೆಂಡ್ ಮಾಡಿದ್ದಾರೆ ಈಗ ಈ ವಿಚಾರದ ಬಗ್ಗೆ ಹೋರಾಟ ಮಾಡಿದ್ದಕ್ಕೆ ನಮ್ಮ ಎಂ ಪಿಗಳು ಸಸ್ಪೆಂಡ್ ಮಾಡ್ತಾರೆ ಆದರೆ ಯಾರು ಕಾರಣಕರ್ತರಿದ್ದಾರೆ ಅವ್ರಿಗೇನು ಮಾಡೋದಿಲ್ಲ ಅಲ್ಲ ಅದು ಯಾವ ನ್ಯಾಯ ಇದು ಯಾರು ಪ್ರತಿಭಟನೆ ಮಾಡ್ತಾ ಇದ್ದಾರೆ ಪಿಗಳನ್ನ ಹೌಸಿನ ಉಚ್ಚಾಟನೆ ಮಾಡಿದ್ದಾರೆ ಅವರು ಹೌಸಿನ ಹೊರಗೆ ಹಾಕಿದ್ದಾರೆ ಯಾರು ಇದಕ್ಕೆ ಕಾರಣ ಆಗಿದ್ದಾರೆ ಅವ್ರು ಅವ್ರನ್ನ ಪಕ್ಕದಲ್ಲೇ ಕೂರಿಸ್ಕೊಂಡು ಅವ್ರನ್ನ ರಕ್ಷಣೆ ಮಾಡೋದು ಕೊಟ್ಟಿದ್ದಾರೆ ಭಾರತೀಯ ಜನತಾ ಪಾರ್ಟಿ ಲೇಹರ್ ಸಿಂಗ್ ಅವರು ಇದೇ ವಿಚಾರವಾಗಿ ಹೇಳ್ತಾರೆ ಭಾರತ್ ಜೋಡೋ ಯಾತ್ರೆಯಲ್ಲಿ ಅರ್ಬನ್ ಇದ್ರು ಸಿದ್ದರಾಮಯ್ಯ ನೋಡಿ ಲೇಹರ್ ಸಿಂಗ್ ಅವರಿಗೆ ಸ್ವಲ್ಪ ಏನೇನೋ ಬಾಯಿ ಬಂದಾಗ ಮಾತಾಡ್ತಾ ಇದ್ದಾರೆ ಅವ್ರಿಗೆ ಏನು ಕೂಡ ಅವರು ಈ ಯಾವ ನಂಗೆ ಅಂತ ನಂಗಂತೂ ಅರ್ಥ ಆಗ್ತಾ ಇಲ್ಲ ಅವ್ರು ಎಂ ಎ ಕಳಿಸಿರೋದು ಏನಕ್ಕೋಸ್ಕರ ನಮ್ಮ ರಾಜ್ಯಕ್ಕೋಸ್ಕರ ಹೋರಾಟ ಮಾಡಿ ನಮ್ಮ ರಾಜ್ಯಕ್ಕೆ ಸಹಾಯ ಮಾಡಿಸಿ ಅಂತ ಬರಗಾಲದ ವಿಚಾರದ ಬಗ್ಗೆ ಮಾತಾಡೋದಿಲ್ಲ ಕೇಂದ್ರದಿಂದ ನಮ್ಗೆ ಏನು ಬರಬೇಕಾದ ಅದ್ರ ಬಗ್ಗೆ ಮಾತಾಡೋದಿಲ್ಲ ಅದು ಬಿಟ್ಬಿಟ್ಟು ಏನೇನೋ ಈ ಥರ ಎಲ್ಲ ಪ್ರಚೋದನಕಾರಿ ಮಾತಾಡಿದ್ರೆ ಖಂಡಿತವಾಗಿ ಲಯರ್ ಸಿಂಗ್ ಅವರು ಅವರ ಹೇಳಿಕೆಗಳು ಖಂಡಿತವಾಗಿ ಅದು ಒಬ್ಬ ಸಾಮಾನ್ಯ ಜ್ಞಾನ ಇರತಕ್ಕಂಥ ವ್ಯಕ್ತಿ ಕೂಡ ಒಪ್ಕೊಳ್ಳೋದಿಲ್ಲ ಕೆ ಆರ್ ಪಟೇಲಿ ನಿನ್ನೆ ಮತ್ತೆ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ ಈ ಸರ್ಕಾರ ಐದು ವರ್ಷ ಇರೋದಿಲ್ಲ ಗ್ಯಾರಂಟಿ ಅಂತ ನಿಖರ ಸುದ್ದಿ ಸದಭಿರುಚಿಯ ಕಾರ್ಯಕ್ರಮ ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್ ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ